ಉತ್ತರಾಖಂಡದ shastratalಗೆ ಚಾರಣಕ್ಕೆಂದು ತೆರಳಿ ಹವಾಮಾನ ವೈಪರೀತ್ಯದಿಂದಾಗಿ ಮೃತಪಟ್ಟಿರುವವರ ಮೃತದೇಹಗಳನ್ನು ಕುಟುಂಬದವರಿಗೆ ತಲುಪಿಸುವ ಮತ್ತು ರಕ್ಷಣೆ ಮಾಡಲ್ಪಟ್ಟಿರುವ ಉಳಿದ ಚಾರಣಿಗರನ್ನು ಸುರಕ್ಷಿತವಾಗಿ ರಾಜ್ಯಕ್ಕೆ ಕರೆತರಲಾಗುವುದು ಎಂದು ಸಿಎಂ siddaramaiah ಹೇಳಿದ್ದಾರೆ. ಈ ಕುರಿತಂತೆ ಮುಖ್ಯಮಂತ್ರಿ siddaramaiah ಇವರು ಡೆಹ್ರಾಡೂನ್ನಲ್ಲಿರುವಂತಹ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮತ್ತು ರಕ್ಷಿಸಲ್ಪಟ್ಟ ಚಾರಣಿಗರ ಜೊತೆ ದೂರವಾಣಿ ಮೂಲಕ ಮಾತನಾಡಿದರು.
ಮಾಡೋಣ ಸರ್. ಅದನ್ನ ನಾನು ಇವತ್ತು ರಾತ್ರಿಗೇನೆ ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಚೀಫ್ ಸೆಕ್ರೆಟರಿ. ಹೌದು ಸರ್. ಮಾತಾಡ್ತೀರಾ ಸರ್? ಒಬ್ರು ಕೊಡ್ತೇನೆ, ಇಲ್ಲೇ ಇದ್ದಾರೆ ಭಟ್ ಅಂತ ಸಿಎಂ ಅವರು.
ಸರ್ ನಮಸ್ಕಾರ ಸರ್. ತುಂಬ thanks sir. ತುಂಬ ಸರ್ಕಾರದ ಕಡೆ. ಆಯಿತು ಸರ್, ಆಯಿತು ಸರ್. 13 ಸರ್ ಬರ್ತೀವಿ. ಇಲ್ಲಿ ನ್ಯೂಸಲ್ಲಿ ಪ್ರಕಾಶ್ ಇದ್ದಾರೆ 13. ಹೌದು ಹೌದು ಸರ್, ಹೌದು ಸರ್. ತುಂಬ thanks sir, ತುಂಬ thanks, ಧನ್ಯವಾದ. ಹೌದು, ತುಂಬ ಇಲ್ಲ, ತುಂಬ ಗೌರವ ಸರ್ಕಾರದಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ಸರ್. ತುಂಬ thanks. ಹಾಂ, ಕೊಡ್ತೇನೆ ಸರ್.
ಹಲೋ, ಮಾಡೋಣ ಸರ್. ಅದನ್ನ ನಾನು ಇವತ್ತು ರಾತ್ರಿಗೇನೆ ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಚೀಫ್ ಸೆಕ್ರೆಟರಿ. ಹೌದು ಸರ್. ಮಾತಾಡ್ತೀರಾ ಸರ್? ಒಬ್ರು ಕೊಡ್ತೇನೆ, ಇಲ್ಲೇ ಇದ್ದಾರೆ ಭಟ್ ಅಂತ ಸಿಎಂ ಅವರು.
ಸರ್ ನಮಸ್ಕಾರ ಸರ್. ತುಂಬ thanks sir. ತುಂಬ ಸರ್ಕಾರದ ಕಡೆ. ಆಯಿತು ಸರ್, ಆಯಿತು ಸರ್. 13 ಸರ್ ಬರ್ತೀವಿ. ಇಲ್ಲಿ ನ್ಯೂಸಲ್ಲಿ ಪ್ರಕಾಶ್ ಇದ್ದಾರೆ 13. ಹೌದು ಹೌದು ಸರ್, ಹೌದು ಸರ್. ತುಂಬ thanks sir, ತುಂಬ thanks, ಧನ್ಯವಾದ. ಹೌದು, ತುಂಬ ಇಲ್ಲ, ತುಂಬ ಗೌರವ ಸರ್ಕಾರದಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ಸರ್. ತುಂಬ thanks. ಹಾಂ, ಕೊಡ್ತೇನೆ ಸರ್.
ಹಲೋ.